ಪ್ಯಾಕೆಟ್ ಬೀಜಗಳನ್ನು ನಾಟಿ ಮಾಡುವುದು ಒಳ್ಳೆಯದಾ, ಲೂಸು ಬೀಜಗಳನ್ನು ಖರೀದಿಸಿ ನಾಟಿ ಮಾಡುವುದು ಒಳ್ಳೆಯದಾ? ಜಾಸ್ತಿ ಜನ ರೈತರು ಪ್ಯಾಕೆಟ್ ಬೀಜಗಳನ್ನು ಬಳಸ್ತಾ ಇದ್ದಾರಾ? ಇನ್ನೂ ಸ್ವಲ್ಪ ಜನ ರೈತರು ಲೂಸ್ ಬೀಜಗಳನ್ನು ಬಳಸ್ತಾ ಇದ್ದಾರಾ? ಪ್ಯಾಕೆಟ್ ಬೀಜಗಳು ಪ್ರತಿ ಅಂಗಡಿಯಲ್ಲಿ ಸಿಗಬಹುದು. ಲೂಸ್ ಬೀಜಗಳು ಎಲ್ಲಿ ಸಿಗುತ್ತವ ನಿಮಗೆ ಗೊತ್ತಾ? ಪ್ಯಾಕೆಟ್ ಬೀಜಗಳನ್ನು ಕಂಪನಿಯವರೇ ಶುದ್ಧೀಕರಣ ಮಾಡಿ ಕೊಡ್ತಾರ. ಲೂಸು ಬೀಜಗಳನ್ನು ಖರೀದಿಸಿದರೆ ಅವನ್ನು ಖಂಡಿತ ಬೀಜ ಶುದ್ಧೀಕರಣ ಮಾಡಿದ ಅನಂತರ ಬಳಸಿಕೊಳ್ಳಿ. ಪ್ಯಾಕೆಟ್ ಬೀಜದಲ್ಲಿ ಬೀಟಿ ಗುಣ ಇದೆಯೋ ಇಲ್ವೋ ಅನ್ನುವುದು ಪರೀಕ್ಷೆ ಮಾಡಿ ಖಂಡಿತ ಬೀಟಿ ಗುಣ ಇದ್ದಾಗೆ ರೈತರಿಗೆ ಬೀಜಗಳನ್ನು ಕೊಡ್ತಾರೆ. ಲೂಸು ಬೀಜಗಳಲ್ಲಿ ಬೀಟಿ ಗುಣ ಇದೆಯೋ ಇಲ್ವೋ ಅನ್ನುವುದು ಹೇಳುವುದು ಕಷ್ಟ. ಇಳುವರಿಕೆಯಲ್ಲಿನೂ ತುಂಬ ವ್ಯತ್ಯಾಸ ಕಾಣುತ್ತೆ. ಯಾವ ಬೀಜ ನಾಟಿ ಮಾಡಿದರೆ ಹೆಚ್ಚು ಲಾಭ ಸಾಧಿಸಬಹುದೋ ಕಾಮೆಂಟ್ ಮಾಡಿ ತಿಳಿಸಿ. ಯೂಟ್ಯೂಬಲ್ಲಿ ನಮ್ಮ ವಿಡಿಯೋಗಳು ಕಂಡರೆ ನಮ್ಮ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ.